ಆಶ್ರಯ ಕಾಲೋನಿಯಲ್ಲಿ ಮನೆ ಹಂಚಿಕೆಯಾಗದೆ ವಾಸವಿದ್ದ ವೃದ್ಧೆಯ ಕುಟುಂಬವನ್ನು ಹಾಗೂ ಸಾಮಗ್ರಿಗಳನ್ನು ಪುರಸಭೆ ಅಧಿಕಾರಿಗಳು ಬೀದಿಗೆ ತಳ್ಳುವ ಮೂಲಕ ಅಮಾನವೀಯವಾಗಿ ನಡೆದುಕೊಂಡ ಘಟನೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಗಂಜಿಗಟ್ಟಿ ರಸ್ತೆಯ ಆಶ್ರಯ ಕಾಲೋನಿಯಲ್ಲಿ ನಡೆದಿದೆ.
ಹ್ಞೂ ಹ್ಞೂ
ಸಾವಿರ ರೂಪಾಯಿ ಪಗಾರ, ಹನ್ನೊಂದು ಸಾವಿರ ರೂಪಾಯಿ ಪಗಾರದಾಗ ಎರಡು ಮಕ್ಳು ಕಲಿಯವು.
ಎಲ್ಲ ಹಾಂ
ಒಂದು ಮಗ ಹತ್ತನೇ ತಕ್ಕ ಬಿಟ್ಟಾರಿ ಸಾಲಿ.
ಹಾಂ ನಿಮ್ಮ ಮನೆಯವ್ರು ರೀ?
ಯಾಕಂದ್ರೆ ನಮ್ಮ ಮನೆ ಅವ್ರ ರೀ, ನಮ್ಮ ಮನೆಯವರು ಆರಾಮೇ, ಅವರು ಹುಷಾರಿಲ್ರಿ.
ಹೌದು ಹೌದು ರೀ, ನಮಸ್ಕಾರ. ಹಾಂ, ಹೌದು, ಪಾಪ. ಹ್ಞೂ ರೀ.
ಅವ್ರಿಗೆ ನರ ಹೊಡ್ತಾರಿ, ಪೇನ್ ಬರೋದು ಅದೈತ್ರಿ.
ಹ್ಞೂ. ಓ
ಹಂಗಾಗಿ ಅವ್ರು ಏನಾರು ವಜ್ಜೀವ್ ನೆಗವಿದ್ರು ಅಂದ್ರೆ ಅವ್ರಿಗೆ ತರಾಸುನು ಐತ್ರಿ. ಅವ್ರು ಆರಾಮ್ ಇಲ್ದಾರ್ರಿ.
ನೋಡ್ರಿ ಅಕ್ಕ. ಹಾಂ ಹಾಂ. ಒಟ್ಟು
ಶಾಂತವ್ವ ಗಡ್ಡಿ ಎಂಬ ಮಹಿಳೆ ಸೇರಿದಂತೆ ಹಲವು ಕುಟುಂಬದವರು ಜಿ ಪ್ಲಸ್ ಒನ್ ಮನೆಗಳಿಗೆ ತೆರಳಿದ್ದರು. ಶಾಂತವ್ವ ಮನೆ ನಂಬರ್ ತೊಂಬತ್ನಾಲ್ಕರಲ್ಲಿ ಉಳಿದುಕೊಂಡಿದ್ದರು. ಈ ವೇಳೆ ಹಕ್ಕುಪತ್ರ ನೀಡುವವರೆಗೆ ವಾಪಸ್ ಹೋಗಿ ಎಂದು ಪುರಸಭೆ ನೀಡಿದ್ದ ಸೂಚನೆ ಮೇರೆಗೆ ಹಲವರು ವಾಪಸ್ ಕೂಡ ಹೋಗಿದ್ದರು. ಆದರೆ ಬೇರೆ ಮನೆ ವ್ಯವಸ್ಥೆ ಇಲ್ಲದ ಕಾರಣ ಶಾಂತವ್ವ ಕುಟುಂಬಸ್ಥರು ಇಲ್ಲೇ ಉಳಿದುಕೊಂಡಿದ್ದರು. ಸ್ಥಳಕ್ಕೆ ಬಂದ ಪುರಸಭೆ ಮುಖ್ಯಾಧಿಕಾರಿ ಮಲ್ಲೇಶ ದಬ್ಬಾಳಿಕೆ ನಡೆಸಿ ಮನೆಯೊಳಗಿನ ವಸ್ತುಗಳನ್ನು ಹೊರಗೆ ಎಸೆದಿದ್ದಾರೆ. ಪರಿಪರಿಯಾಗಿ ಬೇಡಿಕೊಂಡರೂ ಕಾಲಾವಕಾಶ ನೀಡಲಿಲ್ಲ. ಏಕಾಏಕಿ ನಿರ್ಮಿತಿ ಕೇಂದ್ರ ಹಾಗೂ ಪೊಲೀಸರೊಂದಿಗೆ ಬಂದು ಮನೆ ಖಾಲಿ ಮಾಡಿಸಿದ್ದಾರೆ. ಏಕವಚನದಲ್ಲಿ ಮಾತನಾಡಿದ್ದಾರೆ. ವೃದ್ಧೆ ತಾಯಿ ನೀಲವ್ವ, ರೇಣವ್ವ, ಪುತ್ರಿ ಎಲ್ಲರೂ ಆಶ್ರಯ ಇಲ್ಲದೆ ರಾತ್ರಿ ಚಳಿಯಲ್ಲಿಯೇ ನಡುಗುವಂತಾಯಿತು ಎಂದು ಶಾಂತವ್ವ ಕಣ್ಣೀರು.
ಯಾಕಂದ್ರ ಸೋಮಣ್ಣವ್ರ ಮನೆಗೆ ಹೋಗಿದ್ದೀವ್ರಿ ನಾವು. ಸರ, ನಮ್ಗೆ ಇರಾಕು ಮನಿ ಇಲ್ಲ, ಮತ್ತೆ ಎಲ್ಲಿ ಹೋಗೋಣ್ರಿ ಅಂದಾಗ ಅವ್ರು ಏನಂದ್ರಿ, ಹೋಗಮ್ಮ ಮನಿ ಇಲ್ಲ ಅನ್ನೋದು, ನೀ ರೊಕ್ಕನೂ ಕಟ್ಟಿ ನಿನಗೆ ಪಟ್ಟಾನು ಕೊಟ್ಟಾರ, ನಿನಗೆ ಅಲಾಟ್ ಆಗೈತಿ, ಯಾವ್ದಾರ ಒಂದು ಮನೆ ಚಾವಿ ಒಡೆದು ಇರು ಹೋಗು ಅಂದ್ರಿ. ಹಂಗೆ ಅನ್ನತ್ಲೆ ನಾವು ಇಲ್ಲಿ ಬಂದು ಚಾವಿ ಒಡೆದು ಈ ಮನ್ಯಾಗ ಇದ್ದೀವಿ ರೀ. ಈಗ ಮೂರು ತಿಂಗಳಾಗಿತ್ತು ರೀ ನಾವು ಇದ್ದು ಈ ಮನ್ಯಾಗ. ನಿನ್ನೆ ಏಕಾಏಕಿನ ಬಂದು ಚೀಫ್ ಆಫೀಸರು, ಪೊಲೀಸರು, ನಿರ್ಮಿತಿ ಕೇಂದ್ರದವ್ರು ಕೂಡ್ಯಾರಿ ಬಂದು ನಮ್ಮನ್ನು ಓಸು ಸಾಮಾನು ಹೊರಗಾಕಿ ನಮಗೆ ಏಕ್ಸ ಶಬ್ದದಿಂದ ಮಾತಾಡ್ತಾರ್ರಿ ಚೀಫ್ ಆಫೀಸರ್. ಇಲ್ಲಿ ಮಲಗಾಕ್ ಬಂದಾಳ ಅಂತಾರ್ರಿ. ಈಗ ಎಷ್ಟು ನನಗನ್ಕರ ಅವ್ರು ಮಾತಾಡಿದ್ದು ಭಾಳ ಇದು ಅನ್ಸೈತ್ರಿ. ಅವ್ರು ಮಲ್ಗಾಕ್ ಬಂದಾಳ, ಇವು ಇನ್ನೂ ಅಲರ್ಟರ್ ಆಗಿಲ್ಲ ಮನಿ, ಮಲ್ಗಾಕ್ ಬಂದಾಳ ಈಕಿ, ಇಲ್ಲೇ ಸಂಸಾರ ಮಾಡಾಕ್ ಬಂದಾಳ ಅಂತಾರ್ರಿ ಚೀಫ್ ಆಫೀಸರ್ ನನಗೆ.
ಇನ್ನು ಬಸವರಾಜ ಬೊಮ್ಮಾಯಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಮನೆಗಳನ್ನು ನಿರ್ಮಿಸಲಾಗಿತ್ತು. ಇದೀಗ ಕಾಂಗ್ರೆಸ್ ಅಭ್ಯರ್ಥಿ ಯಾಸೀರ್ ಅಹಮದ್ ಖಾನ್ ಪಠಾಣ್ ನೂತನ ಶಾಸಕರಾಗಿದ್ದಾರೆ. ಹೀಗಾಗಿ ಹಂಚಿಕೆಯಲ್ಲಿ ಗೊಂದಲ ಸೃಷ್ಟಿಯಾಗಿದೆ ಎಂದು ಫಲಾನುಭವಿಗಳು ಹೇಳಿದ್ದಾರೆ. ತಾತ್ಕಾಲಿಕ ಆಯ್ಕೆ ಪಟ್ಟಿಯೇ ತಪ್ಪಾಗಿರುವುದಾಗಿ ಹೇಳುತ್ತಿರುವ ಪುರಸಭೆ ಅಧಿಕಾರಿಗಳು ಹೊಸದಾಗಿ ಅನರ್ಹ ವ್ಯಕ್ತಿಗಳ ಹೆಸರು ಸೇರಿಸಲು ಪ್ರಯತ್ನಿಸುತ್ತಿದ್ದಾರೆ. ಪಟ್ಟಿ ಬದಲಿಸಲು ಕಾಂಗ್ರೆಸ್ ಶಾಸಕರು ಒತ್ತಡ ಹೇರುತ್ತಿರುವ ಆರೋಪಗಳು ಕೂಡ ಕೇಳಿ ಬಂದಿವೆ. ಹೀಗಾಗಿ ಬಿಜೆಪಿ ಕಾಂಗ್ರೆಸ್ ಜಟಾಪಟಿಯಿಂದಾಗಿ ನೈಜ ಫಲಾನುಭವಿಗಳು ಸೌಲಭ್ಯದಿಂದ ವಂಚಿತರಾಗುವ ಸಾಧ್ಯತೆ ಇದೆ ಎಂದು.
ಹಂಗಾರೆ ಇವು ಮನಿ ಕೊಟ್ರಿ ಈ ಮನ್ಯಾಗ ಹೋಗಿ ಇರಾಕ್ ಬರ್ತೈತಿ ಅಂತೇಳಿ ಇಪ್ಪತ್ತು ಸಾವಿರ ರೂಪಾಯಿ ಅರ್ಧ ತೊಲಿ ಹುಂಡ್ ಮಾರೇನಿ, ಅರ್ಧ ತೊಲಿ ಬಡ್ಡಿ ಹಂಗ ಇಪ್ಪತ್ತು ಸಾವಿರ ರೂಪಾಯಿ ತಂದು ಕಟ್ಟೇನ್ರಿ ನಾನು. ಆಗಿನ ಟೈಮ್ಕ ಕಟ್ಟೇನ್ರಿ ನಾನು. ನಲ್ವತ್ತು ಸಾವಿರ ರೂಪಾಯಿ ಒಮ್ಮೆಗೆ ಕೇಂದ್ರ ಬ್ಯಾಂಕಿಗೆ ಹೋಗಿ ಕಟ್ಟಿ ಬಂದೇನ್ರಿ. ಕಟ್ಟಿ ಹನ್ನೆರಡು ವರ್ಷ ಆಯ್ತು ರೀ ಸರ್. ಇಲ್ಲಿ ಐತ್ರಿ ಸರ್ ಕಾರ್ಡ್.
ಎಷ್ಟು ಅದು ಕಟ್ಟಿದ್ದು ರೊಕ್ಕ?
ನಲ್ವತ್ತು ಸಾವಿರ ರೂಪಾಯಿ ರೀ.
ಒಟ್ನಲ್ಲಿ ಅಧಿಕಾರಿಗಳ ಅಮಾನವೀಯ ವರ್ತನೆಯಿಂದಾಗಿ ವೃದ್ಧೆಯ ಕುಟುಂಬ ಸದ್ಯ ಬೀದಿಗೆ ಬಿದ್ದಿದ್ದು, ಸಂಬಂಧಪಟ್ಟವರು ಇನ್ನಾದರೂ ಇತ್ತ ಗಮನ ಹರಿಸಿ ಆಗಿರುವ ಪ್ರಮಾದ ಸರಿಪಡಿಸಬೇಕಿದೆ. Suresh Eligar, nine live news, Shiggavi.